ಇನ್ನು ಮಹಾಲಕ್ಷ್ಮಿ ಅವರು ಕನ್ನಡ ಸಿನಿಮಾದ ಖ್ಯಾತ ನಾಯಕಿ ನಟಿ ಅಂತ ಹೇಳ್ಬೋದು. ಶಂಕರ್ ನಾಗ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ಕಲಾವಿದರಾಗಿರುವಂಥ ಮಹಾಲಕ್ಷ್ಮಿಯವರು ಈಗ ಏಕಾಕಿ ಎಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಕೂಡ ಮಾಡಿದಂಥವರು. ಸುಮಾರು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದಂಥ ಮಹಾಲಕ್ಷ್ಮಿ ಅವರು ಏಕಾಏಕಿ ತೊಂಬತ್ತೇಳರಲ್ಲಿ ಉತ್ತುಂಗ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ಕಣ್ಮರೆಯಾಗಿ ಹೋದರು ಅಂತ ಹೇಳ್ಬೋದು. ಅತಿ ಹೆಚ್ಚಾಗಿ ಶಂಕರ್ ನಾಗ್ ಅವರ ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಆಯ್ಕೆಯಾದಂಥ ಹೆಗ್ಗಳಿಕೆ ನಮ್ಮ ಮಹಾಲಕ್ಷ್ಮಿಗೆ ಸೇರ್ತದೆ. ಆ ಸಂದರ್ಭದಲ್ಲಿ ಒಂದು ರೀತಿ ಗಂಡು ಮಕ್ಕಳ ಪಾತ್ರ ರೀತಿಯಲ್ಲೂ ಕೂಡ ಅಭಿನಯಿಸ್ತಿದ್ರು ನಮ್ಮ ಮಹಾಲಕ್ಷ್ಮಿ ಅವರು ಅಂತ ಹೇಳ್ಬೋದು. ಆ್ಯಕ್ಷನ್ ಸಿನಿಮಾಗಳಲ್ಲೂ ಕೂಡ ಮಹಾಲಕ್ಷ್ಮಿ ಅವರು ಬಹುತೇಕ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ರು. ಪೊಲೀಸ್ ಅಧಿಕಾರಿಯಾಗಿ ಕೂಡ ಮಹಾಲಕ್ಷ್ಮಿ ಎರಡನೇ ಮಹಾಲಕ್ಷ್ಮಿ ಅಂತಲೂ ಅವ್ರನ್ನ ಹೇಳಲಾಗ್ತಿತ್ತು. ಏನು ಉತ್ತುಂಗದಲ್ಲಿದ್ದಂಥ ಕಣ್ಮರೆ ಆದರೂ ಸದ್ಯ ಈ ಒಂದು ಯೂಟ್ಯೂಬಲ್ಲಿ ಕಾಣಿಸ್ಕೊಂಡ ನಂತರ ಒಂದು ಸೀರಿಯಲ್ಗೆ ಈಗ ಬಂದು ಅಭಿನಯ ಮಾಡಿ ಮತ್ತೆ ಅವರು ಚೆನ್ನೈನಲ್ಲಿ ಹೋಗಿ ಸೆಟಲ್ ಆಗಿದ್ದಾರೆ. ಮತ್ತೆ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ಳೋದು ಈಗ ಬಹುತೇಕ ಅನುಮಾನ ಅಂತ ಕೂಡ ಹೇಳಲಾಗುತ್ತೆ. ವೈಯಕ್ತಿಕ ಜೀವನದಲ್ಲಿ ಮತ್ತು ಉದ್ಯಮವನ್ನು ಕೂಡ ಮಾಡಿಕೊಂಡಿರೋದ್ರಿಂದ ಸ್ವಂತವಾಗಿ ಅದನ್ನೇ ನೋಡ್ಕೊಳ್ತಿದ್ದಾರೆ. ಹಾಗಾಗಿ ಮತ್ತೆ ಜನಗಳಿಗೆ ದೃಷ್ಟಿಲಿ ಒಂದು ಕಾಣೋಣ ಮತ್ತು ಬರೋಣ, ನಮ್ಮ ಯೂಟ್ಯೂಬಲ್ಲಿ ಕರೆದಿರಲ್ಲ ಅನ್ನೋ ಕಾರಣಕ್ಕೆ ಯೋಚನೆ ಮಾಡಿ ಮಹಾಲಕ್ಷ್ಮಿ ಅವರು ಬಂದು ಬಣ್ಣ ಕೂಡ ಹಚ್ಚಿದ್ರು. ಸದ್ಯ ಮಹಾಲಕ್ಷ್ಮಿ ಇವರೇನ ಅಂತ ಕೂಡ ಎಷ್ಟು ಜನ ಶಾಕ್ ಕೂಡ ಆದರು, ಅವರನ್ನ ಮಹಾಲಕ್ಷ್ಮಿ ಅಂತ ಕೂಡ ಅಂದ್ಕೊಳ್ಳೋರು. ಹೀಗಾಗಿ ಇಂದು ನೆನಪಾಗಿ ಮಾತಾಡ್ತಿದ್ದಾರೆ. ಅದೇ ಇವರ ಮುಂದಿನ ಜೀವನ ಚೆನ್ನಾಗಿಲ್ಲ ಅಂತ.